ಹೊರಗಡೆ ಹೊರ ಪ್ರಪಂಚಕ್ಕೆ ತಾವು ಮಾಧ್ಯಮದವ್ರು ಹೇಳೋ ವಿಚಾರಗಳಾಗಲಿ ಅಥವಾ ಬೇರೆ ಬೇರೆಯವರು ಮಾತನಾಡ್ತಕ್ಕಂಥದ್ದಾಗಲಿ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿ ನಾನು ಹೇಳಕ್ ಹೋಗೋದಿಲ್ಲ. ಅಲ್ಲಿಂದ ಅಪ್ರೂವಲ್ ಆಗಿ ಬಂದ ಮೇಲೆ ಸರ್ಕಾರ ಅದನ್ನು ರೆಗ್ಯುಲರೈಸ್ ಮಾಡಿದೆ. ಅವರು ಒಬ್ಬ ಹಿರಿಯ ಅಧಿಕಾರಿಯಾಗಿ ಕರ್ನಾಟಕದ ಕರ್ನಾಟಕದವರಾಗಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ನೇಮಕ ಮಾಡಿದ್ದಾರೆ. ನಾವು ಬಯಸೋದು ಒಂದು ಶಾಂತಿ ಕರ್ನಾಟಕವನ್ನು ಬಯಸ್ತೇವೆ. ಅದನ್ನು ಮಾಡೋದ್ರಲ್ಲಿ ಅವರು ಅವಿರತವಾಗಿ ದುಡಿತಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ.
ಬೆಳಿಗ್ಗೆ ರಾಷ್ಟ್ರಪತಿ ಪದಕದ ಕಾರ್ಯಕ್ರಮದಲ್ಲಿ ಸರ್ ವಿತರಣೆ ಸಿಎಂ ಅವರು ಅಷ್ಟೊಂದು ತೃಪ್ತಿಕರವಾಗ್ತಿಲ್ಲ, ಇನ್ನಷ್ಟು ಅಗ್ರೆಸಿವ್ ಆಗಿ ಕೆಲಸ ಮಾಡ್ಬೇಕು ಅನ್ನುವಂತ ಭಾಷಣದಲ್ಲಿ ಮಾತು ಹೇಳಿದ್ರು ಸರ್.
ಸಾಮಾನ್ಯವಾಗಿ ಹೇಳುವಂಥದ್ದು ಹೇಳಿರ್ತಾರೆ, ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂತ. ಅಷ್ಟು ಬಿಟ್ಟರೆ ಬೇರೆ ಅರ್ಥೈಸೋದೇನು ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ.
ಸರ್, ಚಿನ್ನಯ್ಯ ಅವ್ರನ್ನೆಲ್ಲ ತನಿಖೆಗೆ ಕರ್ಕೊಂಡ್ಬಂದಿದ್ದಾರೆ ಬೆಂಗಳೂರು.
ಬೆಂಗಳೂರಿಗೆಲ್ಲ ಬಂದಿದೆ, ಬೆಂಗಳೂರಲ್ಲಿ ಕೂಡ ಎನ್ಕ್ವೈರಿ ಆಗ್ತಾ ಇದೆ ಸರ್.
ಇಲ್ಲ, ಅವರು ಎಸ್ ಐ ಟಿನವರು ಅವ್ರಿಗೆ ಏನು ತನಿಖೆಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಅವ್ರು ಮಾಡ್ತಿದ್ದಾರೆ.
ಹ್ಮ್
ಅದರಲ್ಲಿ ವಿಶೇಷತೆ ಏನು ಕಾಣಿಸಲ್ಲ.
ಸರ್, ತನಿಖಾ ವರದಿ ಬರೋದಕ್ಕೂ ಮೊದಲು ಒಂದ್ ರೀತಿ ಜಡ್ಜ್ಮೆಂಟ್ ರೀತಿಯಲ್ಲಿ ನಿರ್ಣಯ ನಿರ್ಧರಿಸುವಂತಹ ಪ್ರಯತ್ನಗಳು ಆಗ್ತಿದೆಯಾ ಅನ್ಸುತ್ತಾ ಸರ್?
ಅಲ್ಲ, ನಮಗೆ ನೋಡಿ ಹೊರಗಡೆ ಹೊರ ಪ್ರಪಂಚಕ್ಕೆ ತಾವು ಮಾಧ್ಯಮದವ್ರು ಹೇಳೋ ವಿಚಾರಗಳಾಗಲಿ ಅಥವಾ ಬೇರೆ ಬೇರೆಯವರು ಮಾತನಾಡ್ತಕ್ಕಂಥದ್ದಾಗಲಿ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿ ನಾನು ಹೇಳಕ್ ಹೋಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ನಲ್ಲಿ ಏನು ಆಗ್ತಾ ಇದೆ ಅದನ್ನ ಯಾರು ಹೊರಗಡೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯವರು ಯಾರು ಹೇಳೋದಕ್ಕೂ ಹೋಗೋದಿಲ್ಲ. ಅದು ಸ್ಪೆಕ್ಯುಲೇಟ್ ಮಾಡಿ ಹೇಳ್ತಾರೆ, ಅದು ಹೀಗಾಗಿರ್ಬೋದು ಹಾಗಾಗಿರ್ಬೋದು ಅಂತಕ್ಕಂಥ ಸ್ಪೆಕ್ಯುಲೇಷನ್ ಏನಿದೆ ಕೆಲವು ಸಂದರ್ಭದಲ್ಲಿ ಆ ಸ್ಪೆಕ್ಯುಲೇಷನ್ ಸತ್ಯನೂ ಆಗ್ಬೋದು. ಆದರೆ ವರದಿ ಆಚೆ ಬರೋವರೆಗೂ, ಅಧಿಕೃತವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸೋವರೆಗೂ ಯಾವುದೇ ವಿಚಾರಗಳನ್ನು ಅಧಿಕೃತ ಅಂತ ಹೇಳಿ ಹೇಳಕ್ ಬರೋದಿಲ್ಲ. ಸ್ಪೆಕ್ಯುಲೇಷನ್ಸ್ ಆಗುತ್ತೆ.
ಈ ಹಿಂದೆ ಕೂಡ ಒಂದು ಟೈಮ್ ಬಂಡ್ ಹಾಕಿದ್ದೇವೆ ಅಂತ ಹೇಳಿದ್ರು ಸರ್.
ಇಲ್ಲ, ನಾವು ಟೈಮ್ ಬೌಂಡ್ ಹಾಕೋದಕ್ಕಿಂತ ತನಿಖೆಗಳಲ್ಲಿ ಟೈಮ್ ಬೌಂಡ್ ಹಾಕೋದಕ್ಕೆ ಬರೋಲ್ಲ.
ಹ್ಮ್.
ಆದಷ್ಟು ಶೀಘ್ರವಾಗಿ ಕೊಡಿ ಅಂತ ಹೇಳಿ ಹೇಳ್ಬೋದು. ಅವರು ಎಲ್ಲೋ ಒಂದು ಕಡೆ ತನಿಖೆ ಮಾಡುವಾಗ ಇನ್ನೊಂದು ಕಡೆ ಡೈರೆಕ್ಷನ್ ತಗೊಂಡು ಹೋಗುತ್ತೆ ಅದು ಆ ತನಿಖೆ. ಆಗ ನಾವು ಇಲ್ಲಿ ಇಲ್ಲ ನಿಲ್ಲಿಸ್ಬಿಡಿ ಅಂತ ಹೇಳಕ್ಕಾಗತ್ತಾ?
ಸರ್
ಆದ್ರಿಂದ ತನಿಖೆ ಆದಷ್ಟು ಶೀಘ್ರವಾಗಿ ಮಾಡಬೇಕು ಅಂತ ನಾವು ಹೇಳಿದ್ದೇವೆ. ಅದು ಎಸ್ ಐ ಟಿನವರು ಅವರು ತೀರ್ಮಾನ ಮಾಡಬೇಕು.
ಸರ್ ಬಿಜೆಪಿ.